ಒಂದಷ್ಟು ಸ್ವಾಗತನ ಮಾಡ್ಕೊಳೋಣ ಅವ್ರಿಗೆ ಬರಿ ಒಂದು ಅವ್ರು ನಮ್ಮ ಟೆಂಟಿಗೆ ಬಂದು ವಿಚಾರ ಗೊತ್ತಿರೋ ವಿನಂತಿ ಮಾಡೋದು ಮತ್ತೆ ಅವರಿಗೆ ಅವರ ಒಂದು ಇದನ್ನ ಏನಂದ್ರೆ ಸಚಿವರು ಬರ್ತಾ ಇದ್ದಾರೆ ಅವರಿಗೆ ನಮ್ಮ ಜಂಟಿ ಕ್ರಿಯಾ ವೇದಿಕೆ ಸಂಸದರು ಸಚಿವರು ನಮ್ಮ ಜಂಟಿ ಕ್ರಿಯಾ ವೇದಿಕೆ ಮೂಲಕ ಅವ್ರಿಗೆ ಸ್ವಾಗತನ ಮಾಡ್ತಾ ಇದ್ವಿ ಪರಿಸರ ರಕ್ಷಣಾ ವೇದಿಕೆ ಮತ್ತು ಕೊಪ್ಪಳ ಜಿಲ್ಲಾ ಬಚುವ ಆಂದೋಲನ ಸಮಿತಿ ಹಂಗೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅವ್ರಿಗೂ ಕೂಡ ಸ್ವಾಗತ ಎಲ್ಲರಿಗೂ ಜಿಲ್ಲಾಧಿಕಾರಿ ಬರ್ತಾ ಇದ್ದಾರೆ ಅವ್ರನ್ನು ಕೂಡ ಸ್ವಾಗತ ಎಲ್ಲಾ ಜಿಲ್ಲಾ ಆಡಳಿತ ಸಚಿವರು ಮಾನ್ಯ ಸಚಿವರು ಮಾನ್ಯ ಸಂಸದರು ಎಲ್ಲರಿದ್ದಾರೆ ನನಗೆ ಮತ್ತೊಮ್ಮೆ ಅವರಿಗೆ ದಯವಿಟ್ಟು ಆಸನ ಆ ತಾವು ಆಸನ ಮೇಲೆ ಸರ್ ಪ್ಲೀಸ್ ಸರ್ ಕೂತ್ಕೊಳ್ಳಿ ಸರ್ ನಿಮಗಾಗಿ ಆಸನ ನಾವು ಕರೆ ಕೊಡ್ತೀವಿ ಪರವಾಗಿಲ್ಲ ಈ ಬಂದೋಟ ಮತ್ತು ನಾವು ಒಟ್ಟಿಗಿರ್ಲಿಕ್ಕೆ ಸಾಧ್ಯವಿಲ್ಲ ಅದರ ವಿಸ್ತರಣೆ ನಿಲ್ಲಿಸಬೇಕು ಅದನ್ನು ಶಿಫ್ಟ್ ಮಾಡಬೇಕು ಅಷ್ಟೇ ಅಲ್ಲದೆ ಗಿಡಿಗೇರಿಯಲ್ಲ ನಗರ ಬಗನಾಳ ಕಾಸನ ಕಂಡಿ ಮುಂತಾದಂಥ ಇಪ್ಪತ್ತು ಗ್ರಾಮಗಳನ್ನು ಕೂಡ ಶಿಫ್ಟ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ಇಂಥ ಪರಿಸ್ಥಿತಿ ಇರುವಾಗ ಉದ್ಯಮ ಮಂತ್ರಿಗಳು ಇನ್ನೊಂದು ಕಾರ್ಖಾನೆಯನ್ನು ಇಲ್ಲಿ ತಂದು ಹಾಕಿರ್ತಕ್ಕಂಥದ್ದು ಬಹಳ ಒಂದು ನೋವಿನ ಒಂದು ಸಂಗತಿ ಅಂತ ನಾವು ಹೇಳಬೇಕಾಗಿದೆ ಅದಕ್ಕಾಗಿ ನಮ್ಮ ಬೇಡಿಕೆ ಇಷ್ಟೇ ಮಾನ್ಯ ಮಂತ್ರಿಗಳೇ ನಾಲ್ಕು ವಿಷಯ ನಿಮ್ಮಲ್ಲಿ ಪಟ್ಟಿ ಮಾಡ್ತೀನಿ ನಾನು ಒಂದು ಎಂ ಎಸ್ ಪಿ ಎಲ್ ಮತ್ತು ಇತರ ಎಲ್ಲ ಕಾರ್ಖಾನೆಗಳ ವಿಸ್ತರಣೆ ನಿಲ್ಲಬೇಕು ನಾನೊಬ್ಬ ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಬಹಳ ಸ್ಪಷ್ಟಪಡಿಸಿದ್ದೀನಿ ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋದನ್ನು ಬಹಳ ಸ್ಪಷ್ಟಪಡಿಸಿದ್ದೀನಿ ಇದರ ಜೊತೆಗೆ ಈಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳೇ ನೇರವಾಗಿ ಚೀಫ್ ಸೆಕ್ರೆಟರಿಗೆ ಹೇಳಿ ಇವತ್ತು ಅದನ್ನು ನಿಲ್ಲಿಸುವಂಥ ಕೆಲಸ ಕಾರ್ಯಗಳು ಆಗಿದೆ ಅಷ್ಟಾದ್ರೂ ಎಲ್ಲೋ ಒಂದು ಕಡೆ ನಿಮಗೆ ವಿಶ್ವಾಸದ ಕೊರತೆ ಇರ್ಬೋದು ಇವತ್ತು ನನ್ನನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಭೇಟಿ ಕೊಡಲಿಕ್ಕೆ ಕಳಿಸಿದ್ದೆ ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಬೆಳಗ್ಗೆ ನಾನು ಮಾತಾಡಿದಾಗ ಭೇಟಿ ಆಗು ಭೇಟಿ ಕೊಟ್ಟು ಬಾ ಅಂತ ನನ್ನ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದರು ನಾನು ಮತ್ತು ಶಾಸಕರು ಸಂಸದರು ಮತ್ತು ನಮ್ಮ ಜಿಲ್ಲೆಯ ಶಾಸಕರ ಜೊತೆಗೆ ಕರ್ಕೊಂಡು ಇನ್ನೊಂದು ಸತಿ ಇವರು ನಾಲ್ಕು ಬೇಡಿಕೆಯನ್ನು ಅವರು ನನ್ನ ಮುಂದೆ ಇಟ್ಟಿದ್ದಾರೆ ಮೊದಲನೇ ಬೇಡಿಕೆ ವಿಸ್ತರಣೆ ಮಾಡಬಾರ್ದು ಅಂತ ಒಂದು ಎರಡನೇ ಬೇಡಿಕೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೆರೆ ಬಸ್ಸಾಪುರದ ಕೆರೆ ಅದನ್ನು ವಾಪಸ್ಸು ಸರ್ಕಾರಕ್ಕೆ ತಗೋಬೇಕು ಅವರಿಗೆ ಎರಡು ಸಾವಿರದ ಮೂವತ್ತೇಳರವರೆಗೂವರೆಗೂ ಎರಡು ಸಾವಿರದ ಮೂವತ್ತೇಳು ಎರಡರಿಂದ ಮೂವತ್ತೇಳರವರೆಗೂ ಅವರಿಗೆ ಲೀಸ್ ಕೊಡುವಂಥ ಕೆಲಸ ಆಗಿದೆ ಅದು ಕ್ಯಾಬಿನೆಟ್ ಒಳಗೆ ಆಗಿದೆ ಕ್ಯಾಬಿನೆಟ್ ಒಳಗೆ ನಿರ್ಧಾರ ಆಗಿದೆ ಅದು ನನಗನ್ಸಿದ ಮಟ್ಟಿಗೆ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರ ಏಳರಲ್ಲಿ ಆದಂಥ ಒಂದು ಕೆಲಸ ಅದು ಅದನ್ನು ಅದನ್ನು ನಾನು ಮುಖ್ಯಮಂತ್ರಿಗಳ ತಗೊಂಡು ಕರ್ತೀನಿ ಯಾಕಂದರೆ ಮತ್ತೊಮ್ಮೆ ಕ್ಯಾಬಿನೆಟಿಗೆ ತಂದು ಅದನ್ನು ಎದುರು ಮಾಡಬೇಕಾಗತ್ತೆ ಅದು ಮುಖ್ಯಮಂತ್ರಿಗಳ ನಿರ್ಧಾರ ತಗೊಳ್ಳೋವಂಥದ್ದು ಇವೆರಡು ಇನ್ನು ಒಂದು ನೀವು ಭೇಟಿಯನ್ನು ಕೊಡಬೇಕು ಅಂತ ಹೇಳಿದ್ದೀನಿ ಯಾರಿಗೆ ಆರೋಗ್ಯ ಸಚಿವರಿಗೆ ಮತ್ತು ಇವರಿಗೆ ಕೈಗಾರಿಕಾ ಸಚಿವರಿಗೆ ಅದನ್ನು ಮುಖ್ಯಮಂತ್ರಿಗಳ ಮುಖಾಂತರ ಅದನ್ನು ಬೇಡಿಕೆ ಮತ್ತು ಅದರ ಜೊತೆಗೆ ಅದು ಬಾಧಿತ ಏರಿಯಾ ಅಂತ ಅನೌನ್ಸ್ ಮಾಡಿ ಅಲ್ಲಿ ಎಲ್ಲರಿಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವತಿಯಿಂದ ನೀವು ಟ್ರೀಟ್ಮೆಂಟನ್ನು ಕೊಡಬೇಕು ಅನ್ನೋದನ್ನು ಹೇಳಿದ್ರಿ ಕೆಲವೊಂದಿಷ್ಟು ಕೆಲಸ ನಮ್ಮ ಕಡೆಯಿಂದ ಆಗಬೇಕಾಗಿದ್ದು ನಾನು ಸಂಬಂಧಪಟ್ಟಂಥವ್ರಿಗೆ ಇವತ್ತ ನಾನು ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಆದರೆ ಲೋಕಲ್ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅವು ಇಪ್ಪತ್ತಳ್ಳಿ ಏನು ನೀವು ಲಿಸ್ಟ್ ಕೊಡ್ರಿ ಆ ಲಿಸ್ಟಿನ ಪ್ರಕಾರ ನಾನು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆಯಿಂದ ಅದನ್ನು ಪೂರ್ಣ ಪ್ರಮಾಣದ ಸರ್ವೆ ಮಾಡಲಿಕ್ಕೆ ಅದನ್ನು ಆ ಕೆಲಸವನ್ನು ಮಾಡಲಿಕ್ಕೆ ಕೊಡುವಂಥದ್ದನ್ನು ಅದರ ಜೊತೆಗೆ ನಾನು ಮಾತಾಡಿ ನೀವು ಮಾತಾಡೋಕ್ಕಂತ ಈ ನಾವು ಸರ್ಕಾರದಿಂದ ಮಾತಾಡಿ ಮಾತಾಡ್ರಿ ಆಯ್ತು ಆಯ್ತು ಸರ್ ಮಾತಾಡ್ಕಂತ್ರಿ ಹ್ಞೂ ಆಯ್ತು ಹಂಗನ್ನು ಹಂಗನ್ನು ಇದು ಬೇಡ ಬೇಡ ಮುನ್ನ ಅದಕ್ಕೂ ಒಂದು ಪತ್ರ ಬರ್ತೀವಿ ಅದಕ್ಕೊಂದು ಪತ್ರ ಬರೆದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಒಂದು ಪತ್ರ ಬರ್ತೀವಿ ಸರ್ಕಾರದ ವತಿಯಿಂದ ಅವ್ರಿಗಿ ಸರ್ವೆ ಮಾಡೋಕೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಆಯ್ತು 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 ಅವ್ರಿಗೆ ಪತ್ರ ನೇರವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಂದ ನಾನು ಈಗ ಪತ್ರ ಬರೆಸ್ತೀನಿ ನಾನು ಒಂದು ಪತ್ರವನ್ನು ಬರ್ತೀನಿ ಮುಖ್ಯಮಂತ್ರಿಗಳು ಗಮನಕ್ಕೆ ತರುವಂಥ ಕೆಲಸ ಇವು ನಾಲ್ಕು ಬೇಡಿಕೆಯಿಂದ ಮುಖ್ಯಮಂತ್ರಿಗಳು ಗಮನಕ್ಕೆ ತರುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ